ಡಾಮಿನೇಷನ್ ಎಕ್ಸಸೈಸ್ ಅಂತ ಮಾಡ್ತೀವಿ. ಇವಾಗ ಅಕ್ರಾಸ್ Dharawad ಹುಬ್ಳಿ ಸಿಟಿ ನಾವು ಒಂದೇ ದಿನ ಮಾಡೋಕ್ಕಾಗಲ್ಲ. ಅದ್ರ ಹಿನ್ನೆಲೆಯಲ್ಲಿ ದಿನ ವಾರದಲ್ಲಿ 4 ದಿವಸ ಏರಿಯಾ ಫೆಮಿಲಿಯರೈಸೇಷನ್ ಎಕ್ಸಸೈಸ್ ಅಂತ ಮಾಡ್ತಾಯಿದ್ದೀವಿ. ವಾರದಲ್ಲಿ 3 ದಿವಸ ಅಂದರೆ ಸ್ಯಾಟರ್ಡೆ, ಸಂಡೇ ಮತ್ತು ಫ್ರೈಡೇ 3 ದಿನ ಏರಿಯಾ ಡಾಮಿನೇಷನ್ ಎಕ್ಸಸೈಸ್ ಅಂತ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ನಿಮ್ಮ ಈ ವಿದ್ಯಾನಗರ ವಿದ್ಯಾಗಿರಿ Police ಸ್ಟೇಷನ್ ಇರುತ್ತೆ. ವಿದ್ಯಾಗಿರಿ Police ಸ್ಟೇಷನಲ್ಲಿ Dharawad ಉಪವಿಭಾಗದ ಎಲ್ಲ ಅಧಿಕಾರಿ ಸಿಬ್ಬಂದಿಗಳನ್ನೆಲ್ಲ ತೊಡಗಿಸ್ಕೊಂಡು ಆ ಭಾಗದಲ್ಲಿ ಯಾರು ಈ ಥರ ಪಬ್ಲಿಕ್ ನ್ಯೂಸೆನ್ಸ್ ಮಾಡುವಂಥದ್ದು, ಆಮೇಲೆ ಸಾರ್ವಜನಿಕ ಸ್ಥಳಗಳಲ್ಲಿ ಮದ್ಯಪಾನ ಮಾಡುವಂಥದ್ದು, ಸಿಗರೇಟ್ ಸೇದುವಂಥದ್ದು, ಮತ್ತು ಕುತ್ಕೊಂಡು ದೊಂಬಿ ಮಾಡುವಂಥದ್ದು, ಅದೇ ರೀತಿ ರೆಸಿಡೆನ್ಷಿಯಲ್ ಏರಿಯಾಗಳಲ್ಲಿ ಸಾಕಷ್ಟು ಸಾರ್ವಜನಿಕರಿಗೆ, ಹಿರಿಯ ನಾಗರಿಕರಿಗೆ, ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ ಓಡಾಟಕ್ಕೆ ಅಡ್ಡ ಆಗೋ ರೀತಿಯಲ್ಲಿ ದೌರ್ಜನ್ಯ ಮಾಡುವಂಥದ್ದು, ಇಂಥವ್ರನ್ನೆಲ್ಲ ತೊಗೊಂಬಂದು ನಾವು ಈಗಾಗಲೇ ಕಾರ್ಯಾಚರಣೆ ಭಾಳ ದೊಡ್ಡ ಮಟ್ಟದಲ್ಲಿ ಮಾಡ್ತಾಯಿದ್ದೀವಿ. ಅದು ಮುಂದುವರಿಯುತ್ತೆ, ಅದೇ ನಿಲ್ಲಲ್ಲ. ಅದ್ರ ಜೊತೆ ಜೊತೆಗೆ ಆ ಥರ ಯಾವ್ದಾದ್ರು ಸ್ಪೆಸಿಫಿಕ್ ಏರಿಯಾಗಳಲ್ಲಿ ಸಮಸ್ಯೆ ಇದೆ ಅಂತ ಹೇಳಿದರೆ ಅದ್ರ ಬಗ್ಗೆ ಕ್ರಮ ತೊಗೊಳ್ಲಿಕ್ಕೆ ನಾವು ಕಾರ್ಯೋನ್ಮುಖರಾಗ್ತೀವಿ. ಡಾಮಿನೇಷನ್ ಎಕ್ಸಸೈಸ್ ಅಂತ ಮಾಡ್ತೀವಿ. ಇವಾಗ ಅಕ್ರಾಸ್ Dharawad ಹುಬ್ಳಿ ಸಿಟಿ ನಾವು ಒಂದೇ ದಿನ ಮಾಡೋಕ್ಕಾಗಲ್ಲ. ಅದ್ರ ಹಿನ್ನೆಲೆಯಲ್ಲಿ ದಿನ ವಾರದಲ್ಲಿ 4 ದಿವಸ ಏರಿಯಾ ಫೆಮಿಲಿಯರೈಸೇಷನ್ ಎಕ್ಸಸೈಸ್ ಅಂತ ಮಾಡ್ತಾಯಿದ್ದೀವಿ. ವಾರದಲ್ಲಿ 3 ದಿವಸ ಅಂದರೆ ಸ್ಯಾಟರ್ಡೆ, ಸಂಡೇ ಮತ್ತು ಫ್ರೈಡೇ 3 ದಿನ ಏರಿಯಾ ಡಾಮಿನೇಷನ್ ಎಕ್ಸಸೈಸ್ ಅಂತ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ನಿಮ್ಮ ಈ ವಿದ್ಯಾನಗರ ವಿದ್ಯಾಗಿರಿ Police ಸ್ಟೇಷನ್ ಇರುತ್ತೆ. ವಿದ್ಯಾಗಿರಿ Police ಸ್ಟೇಷನಲ್ಲಿ Dharawad ಉಪವಿಭಾಗದ ಎಲ್ಲ ಅಧಿಕಾರಿ ಸಿಬ್ಬಂದಿಗಳನ್ನೆಲ್ಲ ತೊಡಗಿಸ್ಕೊಂಡು ಆ ಭಾಗದಲ್ಲಿ ಯಾರು ಈ ಥರ ಪಬ್ಲಿಕ್ ನ್ಯೂಸೆನ್ಸ್ ಮಾಡುವಂಥದ್ದು, ಆಮೇಲೆ ಸಾರ್ವಜನಿಕ ಸ್ಥಳಗಳಲ್ಲಿ ಮದ್ಯಪಾನ ಮಾಡುವಂಥದ್ದು, ಸಿಗರೇಟ್ ಸೇದುವಂಥದ್ದು, ಮತ್ತು ಕುತ್ಕೊಂಡು ದೊಂಬಿ ಮಾಡುವಂಥದ್ದು, ಅದೇ ರೀತಿ ರೆಸಿಡೆನ್ಷಿಯಲ್ ಏರಿಯಾಗಳಲ್ಲಿ ಸಾಕಷ್ಟು ಸಾರ್ವಜನಿಕರಿಗೆ, ಹಿರಿಯ ನಾಗರಿಕರಿಗೆ, ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ ಓಡಾಟಕ್ಕೆ ಅಡ್ಡ ಆಗೋ ರೀತಿಯಲ್ಲಿ ದೌರ್ಜನ್ಯ ಮಾಡುವಂಥದ್ದು, ಇಂಥವ್ರನ್ನೆಲ್ಲ ತೊಗೊಂಬಂದು ನಾವು ಈಗಾಗಲೇ ಕಾರ್ಯಾಚರಣೆ ಭಾಳ ದೊಡ್ಡ ಮಟ್ಟದಲ್ಲಿ ಮಾಡ್ತಾಯಿದ್ದೀವಿ. ಅದು ಮುಂದುವರಿಯುತ್ತೆ, ಅದೇ ನಿಲ್ಲಲ್ಲ. ಅದ್ರ ಜೊತೆ ಜೊತೆಗೆ ಆ ಥರ ಯಾವ್ದಾದ್ರು ಸ್ಪೆಸಿಫಿಕ್ ಏರಿಯಾಗಳಲ್ಲಿ ಸಮಸ್ಯೆ ಇದೆ ಅಂತ ಹೇಳಿದರೆ ಅದ್ರ ಬಗ್ಗೆ ಕ್ರಮ ತೊಗೊಳ್ಲಿಕ್ಕೆ ನಾವು ಕಾರ್ಯೋನ್ಮುಖರಾಗ್ತೀವಿ.